ನನ್ನ ಹೆಸರು ಮುತ್ತೇಶ್ವರಿ, ನನ್ನ ಮಗನ ಹೆಸರು ನಿಖಿಲೇಶ್ವರ್. ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇಲ್ಲಿ ಅವನಿಗೆ ಸೆರೆಬ್ರಲ್ ಪಾಲ್ಸಿ ಪ್ರಾಬ್ಲಮ್ಮು ಮತ್ತು ನಡೆಯೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ, ಬುದ್ಧಿ ಸ್ವಲ್ಪ ಇದಿಲ್ಲ. ಅದರಿಂದ ಆ ಟ್ರೀಟ್ಮೆಂಟ್ಗೋಸ್ಕರ ಬಂದಿದ್ದೀವಿ. ಅಲ್ಲಿ ಬೆಂಗಳೂರಲ್ಲಿ ತುಂಬ ಕಡೆ ಹಾಸ್ಪಿಟ್ಲೆಲ್ಲ ಓಡಾಡಿದ್ದೀವಿ. ಏನು ಜಾಸ್ತಿ ಅವನಿಗೆ ಇನ್ನೂ ವೀಕ್ ಆಗ್ತಾನೆ ಹೊರತು ಯಾವುದು ಇದು ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಇಲ್ಲಿ ಬಂದು ಸ್ವಲ್ಪ ಪಿಟ್ಸ್ ಜಾಸ್ತಿ ಬರ್ತಾ ಇತ್ತು, ಅದರಿಂದ ಯಾರೋ ಹೇಳಿದ್ರಂತ ಹಿಂಗೆ ಬಂದ್ವಿ. ಇಲ್ಲಿ ಪಿಟ್ಸ್ ಸ್ವಲ್ಪ ಕಂಟ್ರೋಲ್ ಆಗಿದೆ. ಮತ್ತು ಮಸಾಜ್ ಎಲ್ಲ ಮಾಡಿ ಕೈ ಕಾಲೆಲ್ಲ ತುಂಬಾ ಟೈಟ್ ಇತ್ತು, ಅದೆಲ್ಲ ಸ್ವಲ್ಪ ಲೂಸ್ ಆಗಿ ತುಂಬ ಚೆನ್ನಾಗಿ ಇವಾಗ ಊಟ ಮಾಡೋದು, ನಮ್ಮ ನೋಡಿ ನಗೋದು ಅದೆಲ್ಲ ಮಾಡ್ತಾನೆ. ಒಳ್ಳೆ ವಾತಾವರಣ, ಒಳ್ಳೆ ಇದು ಮೇಡಮ್ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ. ಏನೇ ಪ್ರಾಬ್ಲಮ್ ಇದ್ರೂ ಹೇಳಿದ್ರು ತಕ್ಷಣ ಅದಕ್ಕೆ ಒಳ್ಳೆ ಔಷಧಿಗಳು ಮತ್ತು ಯಾವ ಥರ ಊಟ ಮಾಡಬೇಕು, ಹೇಗೆ ಮಾಡಿಸ್ಬೇಕು, ಅವನಿಗೆ ಏನೇನು ಮಾಡಬೇಕು ಎಲ್ಲ ಹೇಳ್ಕೊಟ್ರು. ಈಗ ತುಂಬಾ ತುಂಬ ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ. ಅವನು ರಾತ್ರಿ ಹೊತ್ತು ಫುಲ್ ಟೈಮ್ ನಿದ್ದೆ ಮಾಡ್ತಿರ್ಲಿಲ್ಲ. ಒಂದು ಅವಾಗವಾಗ ಅವಾಗವಾಗ ಎದೊಳ್ಳೋನು, ಎದ್ದಿದ ತಕ್ಷಣ ಪಿಟ್ಸ್ ಬಂದ್ಬಿಡೋದು, ಆ ಥರ ಎಲ್ಲ ಆಗ್ತಿತ್ತು. ಇಲ್ಲಿ ಬಂದಾಗಿಂದನೂ ಸ್ಟಾರ್ಟಿಂಗ್ ಔಷಧಿ ತಗೊಂಡು ಒಂದು 2 ದಿನಕ್ಕೆಲ್ಲ ಅವನು ಒಳ್ಳೆ ನಿದ್ದೆ, ರಾತ್ರಿ ನಿದ್ದೆ ಬೇಗನೆ ನಿದ್ದೆ ಮಾಡ್ತಿದ್ದ. 6 ಗಂಟೆಗೆಲ್ಲ ನಿದ್ದೆ ಮಾಡಿದ್ರೆ ಮತ್ತೆ ಬೆಳಗ್ಗಿನ ಜಾವವರೆಗೂ ಒಳ್ಳೆ ನಿದ್ದೆ ಮಾಡಿ ಎದ್ದೊಳ್ತಿದ್ದ. ಪಿಟ್ಸು ಅಷ್ಟೇ ಬರ್ತಾನೆ ಇಲ್ಲ ರಾತ್ರಿ ಹೊತ್ತು. ಬೆಳಗ್ಗೆ ಹೊತ್ತು ಯಾವಾಗಾದ್ರೂ ಒಂದು ಟೈಮ್ ಬರುತ್ತೆ, ಆದರೆ ಕಂಟ್ರೋಲ್ ಬೇಗನೆ ಕಂಟ್ರೋಲ್ ಆಗ್ತಿದೆ. ಮುಂಚೆ ತುಂಬ ಜಾಸ್ತಿ ಬರೋದು ಪಿಟ್ಸು, ಈಗ ಎಷ್ಟೊಂದು ಕಂಟ್ರೋಲ್ ಆಗಿದೆ. ಅವನಿಗೆ ಊಟ ಸರಿಗ್ ಮಾಡ್ತಿರ್ಲಿಲ್ಲ, ಮತ್ತೆ ಮೋಷನ್ಸ್ ಎಲ್ಲ ತುಂಬಾನೇ ಟೈಟಾಗಿ ಹೋಗ್ತಿತ್ತು, ಮತ್ತೆ ಬಿಟ್ಟು ಬಿಟ್ಟು ಹೋಗ್ತಿತ್ತು. ಇಲ್ಲಿ ಬಂದಾಗ ಹೇಗೆ ಊಟ ಮಾಡಬೇಕು, ಹೇಗೆ ಫಸ್ಟ್ ಹೊಟ್ಟೆ ಶುದ್ಧಿ ಮಾಡಬೇಕು ಅಂತೆಲ್ಲ ಹೇಳಿ ಅವನಿಗೆ ಹೊಟ್ಟೆ ಶುದ್ಧಿ ಮಾಡಿಸಿ ಈಗ ಟೈಮ್ ಟೈಮಿಗೆ ಊಟ ಮತ್ತೆ ಟೈಮ್ ಟೈಮಿಗೆ ಮೋಷನ್ಸ್ ಎಲ್ಲ ನೀಟಾಗಿ ಹೋಗ್ತಿದೆ. ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲ. ಕರೆಕ್ಟಾಗಿ ಊಟ ಮಾಡ್ತಾನೆ, ಕರೆಕ್ಟಾಗಿ ಮೋಷನ್ ಮಾಡ್ತಾನೆ, ಹಾಗೆ ಔಷಧಿಗಳು ಕರೆಕ್ಟಾಗಿ ತಗೊಂತಾನೆ. ಯಾವುದೇ ಒಂದು ಇದು ಹಠ ಮಾಡಲ್ಲ, ಅಳಲ್ಲ. ಕರೆಕ್ಟಾಗಿ ತಗೊಂಡು ಕರೆಕ್ಟಾಗಿ ನಿದ್ದೆ ಮಾಡಿ ಈಗ ಎಷ್ಟೋ ಬಾಡಿಲಿ ಸ್ವಲ್ಪ ಅವನಿಗೆ ವೆಯ್ಟ್ ಎಲ್ಲ ಅವ್ನು ತುಂಬಾನೇ ಲಾಸ್ ಆಗಿದ್ದ, ಈಗ ಸ್ವಲ್ಪ ವೆಯ್ಟು ಬಂದಿರೋ ಹಾಗೆ ನನಗೆ ಕಾಣಿಸ್ತಾ ಇದೆ.